ಸ್ವಾಗತ ನನ್ನ ಹೆಸರು ಗೋಪಾಲ್ ಹಳೆಪಾಳೆ ಅಂತ ಇದಕ್ಕಿಂತ ಮುಂಚೆ ತಾಂಡವ ಅನ್ನೋ ಒಂದು ಸಿನಿಮಾನ ಡೈರೆಕ್ಷನ್ ಮಾಡಿದ್ದೆ ಈ ಮೂವಿ ನೈಸ್ ರೋಡ್ ಮೂವಿಯ ನಿರ್ದೇಶಕ ನಿರ್ಮಾಪಕ ಮತ್ತು ಸ್ಕ್ರಿಪ್ಟ್ ರೈಟರ್ ನಾನೇ ನನ್ನದೇ ಪುನರ್ಗೀತ ಸಿನಿಮಾ ಬ್ಯಾನರ್ ಅಡಿಯಲ್ಲಿ ಸಿನಿಮಾನ ಮಾಡಿದ್ದೀನಿ ಈ ಜಾನರ್ ಬಂದು ಸಸ್ಪೆನ್ಸ್ ಥ್ರಿಲ್ಲರ್ ಕಾನ್ಸೆಪ್ಟ್ ಬಂದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಒಂದು ಮಾತಿದೆ ಯಾವುದೋ ಜನ್ಮದಲ್ಲಿ ಮಾಡಿದ ಪಾಪನ ಈ ಜನ್ಮದಲ್ಲಿ ತಿಳಿಸ್ತಾ ಇದ್ದೀನಿ ಎಷ್ಟೋ ಜನ್ಮದ ಕರ್ಮ ಈಗ ಅನುಭವಿಸ್ತಾ ಇದ್ದೀನಿ ಅಂತ ಯಾಕೆ ಯಾವ ಜನ್ಮದಲ್ಲಿ ಪಾಪ ಮಾಡ್ತೀವೋ ಆವಾಗಲೇ ಯಾಕೆ ಶಿಕ್ಷೆ ಇಲ್ಲ ಅಲ್ಲೇ ಡ್ರಾ ಅಲ್ಲೇ ಯಾಕೆ ಯಾಕಿಲ್ಲ ಅದು ನೆಕ್ಸ್ಟು ಜನ್ಮಕ್ಕೆ ಯಾಕೆ ಶಿಫ್ಟ್ ಆಗುತ್ತೆ ಟ್ರಾನ್ಸ್ಫರ್ ಆಗುತ್ತೆ ಅನ್ನೋ ಎಳೆನ ಹಿಡ್ಕೊಂಡು ನಾನು ಈ ಕಥೆನ ಮಾಡಿದ್ದೀನಿ ಈ ನೈಸ್ರೋಡ್ ಕತೆ ಫಸ್ಟಿಂದ ಲಾಸ್ಟ್ವರೆಗೂ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡ್ತಾ ಒಂದೊಂದು ಸೀನಲ್ಲೂ ಕೆಂಪ್ ಕ್ರಿಯೇಟ್ ಮಾಡ್ತಾ ಅಪ್ ಟು ಕೊನೆ ತನಕನೋ ಆಡಿಯನ್ಸ್ನ ಕುರ್ಚಿ ತುದಿಲಿ ಕುತ್ಕೊಂಡು ಮಾಡೋಂಥ ಮಾಡಿರೋ ಸಿನ್ಮಾನೇ ಈ ನೈಸ್ರೋಡು ಸಿನಿಮಾ ಅನ್ನೋದು ಒಂದು ಟೀಮ್ ವರ್ಕ್ ಎಲ್ಲ ಡಿಪಾರ್ಟ್ಮೆಂಟ್ನವರು ಚೆನ್ನಾಗಿ ಮಾಡಿದ್ರೆ ಮಾತ್ರ ಒಂದು ಸಿನಿಮಾ ಒಳ್ಳೆಯ ರಿಸಲ್ಟ್ ಚೆನ್ನಾಗಿ ಬರುತ್ತೆ ನಾನು ಕತೆ ಬರೀಬೇಕಾದ್ರೆ ವಿಷ್ಣು ಅಂತ ಒಂದು ಕ್ಯಾರೆಕ್ಟರ್ ಇನ್ವೆಸ್ಟಿಗೇಷನ್ ಆಫೀಸರ್ ಕ್ಯಾರೆಕ್ಟ್ರು ಆ ಕ್ಯಾರೆಕ್ಟ್ರನ್ನ ಧರ್ಮಸಾಲ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಸ್ಕ್ರಿಪ್ಟೆಲ್ಲ ಮೇಲೆ ಧರ್ಮಸಾಲ ಹತ್ರ ಹೋಗಿ ಕತೆ ಮೇಲೆ ಅವರು ಖುಷಿಯಿಂದ ಬಂದು ನಮಗೆ ಆ್ಯಕ್ಟ್ ಮಾಡಿ ಶೂಟಿಂಗಲ್ಲಿ ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು ಅಷ್ಟೇ ಚೆನ್ನಾಗಿ ಡಬ್ಬಿಂಗಲ್ಲೂ ಆ್ಯಕ್ಟ್ ಮಾಡಿಕೊಟ್ರು ಇಂಪ್ರೊವೈಸೇಷನ್ ಮಾಡಿದ್ರು ಇಡೀ ಸಿನಿಮಾನ ಅವರು ಶೂಟ್ರಲ್ಲಿ ಫಸ್ಟು ಲಾಸ್ಟ್ ಅವ್ರಿಗೂ ತೊಗೊಂಡೋಗಿದ್ದಾರೆ ಅವ್ರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಸೆಕೆಂಡ್ ವೈಫ್ ಕ್ಯಾರೆಕ್ಟರ್ ಜ್ಯೋತಿರಾಯ್ ಅವ್ರು ಮಾಡಿದ್ದಾರೆ ಜ್ಯೋತಿರಾಯ್ ಅವರು ಹೈದರಾಬಾದ್ ಅಲ್ಲಿ ಶೂಟಿಂಗ್ ಇರೋದ್ರಿಂದ ಬರೋಕಾಗ್ತಿಲ್ಲ ಸಾರಿ ಅಂತ ಕೇಳಿದ್ರು ಸೊ ಅದಕ್ಕೋಸ್ಕರ ಅವ್ರು ಬಂದಿಲ್ಲ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ಕೊಟ್ಟು ಹೋಗಿದ್ದಾರೆ ಧರ್ಮಸ್ ಸರ್ ತಾಯಿ ಕ್ಯಾರೆಕ್ಟರ್ ಗಿಜಾ ಲೋಕೇಶ್ವರು ಮಾಡಿದ್ದಾರೆ ಗಿರ್ಜಮ್ಮ ಅವರು ಆಮೇಲೆ ಶೈಲಶಿ ಸುದರ್ಶನ್ ಒಳ್ಳೆ ಕ್ಯಾರೆಕ್ಟ್ರ್ ಮಾಡಿದ್ದಾರೆ ಜಿ ಜಿ ನನಗೆ ಜಿ ಜಿ ಈಗ ವೆಯ್ಟ್ ಮಾಡಿ ಶೂಟ್ ಮಾಡಿದ್ದಕ್ಕೂ ಅಂತೇಳಿ ಆನ್ ಸ್ಕ್ರೀನ್ ನೋಡಿದಾಗ ಅನ್ನಿಸ್ತು ಅಷ್ಟು ಚೆನ್ನಾಗಿ ನಮಗೆ ಕಾಮಿಡಿ ಅವ್ರ ಟೈಮಿಂಗ್ಸ್ ವರ್ಕೌಟ್ ಆಗಿದೆ ಮಂಜು ರಂಗಾಯಣ ಆಮೇಲೆ ಜಿ ಜಿ ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ ಮಂಜು ರಂಗಾಯಣ ಅವರು ನಾನು ಸ್ಕ್ರಿಪ್ನ ಓಂ ನಮ್ಮ ಹಿಡಿದು ಅಪ್ ಅಪ್ಪು ಇಲ್ಲಿವರೆಗೂ ರಿಲೀಸ್ ತನಕ ನಾನು ರೈಟ್ ಆಗಿ ನನಗೆ ಸಹಾಯ ಮಾಡಿದ್ದಾರೆ ಶೂಟಿಂಗಲ್ಲಿರ್ಬೋದು ಪ್ರೊಡಕ್ಷನಲ್ಲಿರ್ಬೋದು ಸರ್ ಪ್ರೊಡಕ್ಷನ್ ಇರ್ಬೋದು ಲೊಕೇಶನ್ ನೋಡೋದಾಗಿರ್ಬೋದು ಎಲ್ಲದರಲ್ಲೂ ನನಗೆ ರೈಟ್ ಹ್ಯಾಂಡಾಗಿ ಅವರು ನನಗೆ ಹೆಲ್ಪ್ ಮಾಡಿದ್ದಾರೆ ಸೊ ಅವ್ರಿಗೋಸ್ಕರ ಅವ್ರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಇನ್ನು ಮಂಜು ಕೃಷ್ಣ ಸಚ್ಚಿ ಸುರೇಖಾ ಸಹನಾ ಚಂದ್ರಮೂರ್ತಿ ಎಲ್ಲ ಎಲ್ಲ ಅವ್ರವ್ರ ಕ್ಯಾರೆಕ್ಟ್ರನ್ನ ಜೀವ ತುಂಬಿ ಆ್ಯಕ್ಟ್ ಮಾಡಿರೋದಕ್ಕೋಸ್ಕರ ತುಂಬ ಚೆನ್ನಾಗಿ ಫಿಲಮ್ ಸಿನಿಮಾ ಬಂದಿದೆ ಇನ್ನು ಸಿನಿಮಾಗೆ ಪಿಲ್ಲರ್ ಅಂತ ಹೇಳ್ತೀವಿ ಏನು ಟೆಕ್ನಿಷಿಯನ್ಸ್ ಪ್ರಭು ಅವರು ಸಹ ಸಿಲಿ ಸಿಲಿಕ್ಕೆ ಪ್ರಭು ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಇನ್ನು ಟೆಕ್ನಿಷಿಯನ್ಸ್ ಅಂತ ಬಂದ್ರೆ ಡಿಒಪಿ ಪ್ರವೀಣ್ ಶೆಟ್ಟಿ ನಮಗೆ ಟೋಟಲ್ ಟ್ವೆಂಟಿ ಫೈವ್ ಡೇಸ್ ಶೂಟಿಂಗ್ನ ಬೆಂಗಳೂರು ಸುತ್ತಮುತ್ತ ನಾವು ಮಾಡಿದ್ವಿ ಟೋಟಲ್ ಟ್ವೆಂಟಿ ಫೈವ್ ಡೇಸ್ ಶೂಟಿಂಗ್ ಬೆಂಗಳೂರು ಸುತ್ತಮುತ್ತ ಕುಣಿಂಗಲ ಇವೆ ಆಮೇಲೆ ಇದೆಲ್ಲ ಮಾಡಿದ್ದೀವಿ ನನಗೆ ಸಿನಿಮಾ ಬಿಗಿನಿಂಗ್ದ ಲಾಸ್ಟ್ವರೆಗೂ ನಾನು ಬೆನ್ನೆಲುಬಾಗಿ ನಿಂತಿದ್ದು ಎನ್ ರಾಜಗೌಡ್ರ ಸರ್ ಜೆ ಡಿ ಎಸ್ ಸ್ಪೋಕ್ ಪರ್ಸನ್ ಅವರು ನನ್ನ ಬೆನ್ನೆಲುಬಾಗಿ ನಿಂತ್ಕೊಂಡು ನನಗೆ ಕಾಪಾಡಿದ್ವಿ ಈ ಸಿನಿಮಾ ತಂದೆ ತನಕ ನನಗೆ ಬಂದಿದೆ ಅವರಿಗೆ ನಾನು ಸಾ ಈ ಸಿನಿಮಾ ಪ್ರೆಸೆಂಟ್ ಮಾಡಿರೋದು ಅವರೇ ಇದು ಅರ್ಪಿಸಿರೋದು ಅವರೇ ಅವರಿಗೆ ನಾನು ದೊಡ್ಡ ಥ್ಯಾಂಕ್ ಥ್ಯಾಂಕ್ಸ್ನ ಹೇಳಕ್ಕೆ ಇಷ್ಟಪಡ್ತೀನಿ ಟೋಟಲ್ ಟ್ವೆಂಟಿ ಫೈವ್ ಡೇಸ್ ನಾವು ಬೆಂಗಳೂರು ಸುತ್ತಮುತ್ತ ಶೂಟಿಂಗ್ ಮಾಡಿದ್ದೀವಿ ಟೋಟಲ್ ಆಮೇಲೆ ಟೆಕ್ನಿಷಿಯನ್ಸ್ ಅಂತ ಬಂದರೆ ಡಿ ಒ ಪಿ ಪ್ರವೀಣ್ ಶೆಟ್ಟಿ ನಮಗೆ ನಂಬರ್ ಆಫ್ ಡೇಸ್ ಟ್ವೆಂಟಿ ಡೇಸ್ ಮಾತ್ರ ಇತ್ತು ಟ್ವೆಂಟಿ ಫೈವ್ ಡೇಸ್ ಮಾತ್ರ ಇತ್ತು ಅಷ್ಟೊಳಗೆ ನಾವು ತುಂಬ ಚೆನ್ನಾಗಿ ಅದನ್ನು ಕ್ವಾಲಿಟಿಯಾಗಿ ಕೊಡಬೇಕಾಗಿತ್ತು ಸೊ ನಾವು ಶೂಟಿಂಗ್ ಹಿಂದಿನ ದಿನವೇ ಯಾವ ಸೀನ ತೆಗಿತೀವಿ ಯಾವ ಶಾರ್ಟು ಯಾವ ಕಂಪೋಸಿಂಗ್ ಯಾವ ಥರ ಇರುತ್ತೆ ಲೈಟಿಂಗ್ ಯಾವ ಥರ ಇರುತ್ತೆ ಎಲ್ಲ ಪೂರ್ತಿ ಡಿಸ್ಕಷನ್ ಮಾಡಿ ಪ್ರವೀಣ್ ಶೆಟ್ಟಿಗೆ ನಾನು ಹೇಳ್ತಾ ಇದ್ದೆ ಶೂಟಿಂಗ್ ಹತ್ರ ಹೋದರೆ ಓನ್ಲಿ ನೋ ಡಿಸ್ಕಶನ್ ನೋ ಆರ್ಗ್ಯುಮೆಂಟ್ ಓನ್ಲಿ ಶೂಟಿಂಗ್ ಆ ಟೈಮ್ನೆಲ್ಲ ನಾವು ಕ್ವಾಲಿಟಿ ಬರೋದಕ್ಕೋಸ್ಕರ ಯೂಸ್ ಮಾಡಿದ್ವಿ ಸೊ ಅದಕ್ಕೋಸ್ಕರ ತುಂಬ ಚೆನ್ನಾಗಿ ದಿನದಲ್ಲಿ ಪ್ರವೀಣ್ ಶೆಟ್ಟಿ ನೀನು ತಪ್ಪಿದ್ದಾರೆ ಅವ್ರಿಗೊಂದು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಆಮೇಲೆ ಇಂಥ ಜಾನರ್ ಮೂವಿಗೆ ಮ್ಯೂಸಿಕ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ತುಂಬ ಚೆನ್ನಾಗಿರಲೇಬೇಕು ಅಲ್ಲೇನಾರು ನಾವು ಬಿದ್ದೋದ್ರೆ ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ಬಿದ್ದೋಗುತ್ತೆ ನನಗೆ ಸಿನಿಮಾಕ್ಕೆ ನೈಸರ್ಡ್ ಮೂವಿಗೆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಸತೀಶ್ ಆರ್ಯನ್ ತುಂಬ ಚೆನ್ನಾಗಿ ಅದ್ಭುತವಾಗಿ ಮಾಡ್ಕೊತಿದ್ದಾರೆ ಅವರು ಆಮೇಲೆ ಒಂದು ಬಿಟ್ಟು ಸಾಂಗ್ ಮಾಡಿದ್ದಾರೆ ಅದನ್ನು ತುಂಬ ಚೆನ್ನಾಗಿ ಮಾಡಿಕೊಟ್ರು ಅವ್ರಿಗೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ರೋಹನ್ ಎಸ್ ದೇಸಾಯಿ ಆಮೇಲೆ ಎಡಿಟರ್ ಜೀವನ್ ಎಡಿಟರ್ ಜೀವನ್ ಆಮೇಲೆ ರೋಹನ್ ಎಸ್ ದೇಸಾಯಿ ಡಿ ಐ ಸಿ ಟಿ ಮಾಡಿರೋ ಪಪನ್ ಸಾಹು ಸಂಕೇತ್ ಸಂಕೇತ ಸೌಂಡ್ ಇಂಜಿನಿಯರ್ ಇವರೆಲ್ಲ ನನಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿ ಅವ್ರವ್ರ ಕೆಲಸನ ತುಂಬ ಚೆನ್ನಾಗಿ ಮಾಡ್ಕೊಳ್ತೀವಿ ತುಂಬ ಅದ್ಭುತವಾದ ಒಂದು ಸಿನಿಮಾ ಮೂಡಿ ಬಂದಿದೆ ಇನ್ನು ರಜನಿಕಾಂತ್ ಪಿ ಆರ್ ಹೋಗಿ ಬಂದಿದ್ದಾರೆ ಆಮೇಲೆ ಸಿನಿಮಾ ರಿಲೀಸಿಗೆ ಪ್ರಸಾದ್ ಅವರು ಹೆಲ್ಪ್ ಮಾಡ್ತಾ ಇದ್ದಾರೆ ಅವ್ರಿಗೂ ನಾನು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಆಮೇಲೆ ನಾವು ಏನೇ ಸಿನಿಮಾ ಮಾಡ್ಬೋದು ನಮಗೂ ಆಡಿಯನ್ಸ್ಗೂ ಗ್ರಿಡ್ಜಾಗಿ ಮೀಡಿಯಾದವ್ರು ನೀವು ನೀವು ಸಹಾಯ ಮಾಡಿದ್ರೆ ಮಾತ್ರ ನಮ್ಮ ಏನೇ ಮಾಡಿದ್ರು ಸಾರ್ಥಕ ಆಗುತ್ತೆ ನೀವೆಲ್ಲ ಸಿನ್ಮಾಗೂ ಹೇಗೆ ಸಹಕಾರ ಕೊಡ್ತೀರೋ ಅದೇ ಥರನೇ ನಮಗೂ ಸಹಕಾರ ಕೊಟ್ಟು ನಮ್ಮ ಈ ಸಿನಿಮಾ ಸಕ್ಸಸ್ಗೆ ನೀವು ಮುಖ್ಯ ಪಾತ್ರಧಾರಿ ಆಗಬೇಕು ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ನೈಸೂರು ನೈಸೋಡ್ ಹೆಸರಿಗೂ ನೈಸೋಡ್ ಈ ನನ್ಮಗಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಆದರೆ ನೈಸೋಡು ಒಂದು ಹಳ್ಳಿ ಮುಂದೆ ಹೈವೇ ರೋಡ್ ಹೋಗುತ್ತೆ ಆ ಹೈವೇ ರೋಡ್ ನೋಡಿ ಆ ಹಳ್ಳಿ ಜನಗಳು ಎಷ್ಟು ಚೆನ್ನಾಗೈತೆ ರೋಡು ನೈಸ್ ಆಗೈತೆ ಅಂತ ಹೇಳಕ್ ಸ್ಟಾರ್ಟ್ ಆಗಿ ಲಾಸ್ಟ್ಗೆ ಆ ರೋಡ್ ಅಡ್ರೆಸ್ ತರ ಅವರು ಹಳ್ಳಿಲಿ ಹೋಗೋ ಒಂದು ರೋಡಿಗೆ ಪರ್ಟಿಕ್ಯುಲರ್ ಆ ಏರಿಯಾಕ್ಕೆ ನೈಸೋಡ್ ಅಂತ ಅವ್ರು ಅಡ್ರೆಸ್ ಇಟ್ಟಿರ್ತಾರೆ ಸೊ ಅಷ್ಟೇ ಸಂಬಂಧ ನಮಸ್ಕಾರ ಎಲ್ಲ ಥರ ಪಾತ್ರ ಮಾಡ್ಕೊಂಡು ಬಂದಿದ್ದೀನಿ ಇಲ್ಲಿವರೆಗೂ ಈ ಸಲ ನಮ್ಮ ಗೋಪಾಲ್ ಅವರು ಇವ್ರದ್ದು ನಾನು ಆಲ್ರೆಡಿ ತಾಂಡವ ಅನ್ನೋ ಸಿನ್ಮಾದಲ್ಲೂ ಒಂದು ಕ್ಯಾರೆಕ್ಟರ್ ಮಾಡಿದ್ದೆ ಈ ಸಿನಿಮಾದಲ್ಲಿ ಬಂದಾಗ ಅವ್ರು ನೀವೇ ಲೀಡು ಹಾಗೇಗೆ ಅಂತ ಬಟ್ ಅವ್ರ ಕತೆ ಕತೆ ಮಾತ್ರ ತುಂಬ ಅದೇ ಹೀರೋ ಕತೆನೇ ಹೀರೋ ಈ ಸ ಭಾಳ ನಾನು ಹೇಳಿದೆ ಹಂಗೂ ಹೇಳಿದೆ ನೋಡಿ ಕ್ಯಾರೆಕ್ಟರ್ ಹಾಕಿ ಬೇರೆ ಯಾರನ್ನ ಹಾಕ್ಕೊಡಿ ಸುಮ್ಮನೆ ತಮಾಷೆ ಅಲ್ಲ ಇವಾಗ ನಮ್ಮನ್ನೆಲ್ಲ ಮೇಯ್ನ್ ಅಂತ ಹೇಳಿದ್ರು ಅಲ್ಲಿ ನಿಮಗೆ ಮಾರ್ಕೆಟ್ಗೆ ತೊಂದರೆ ಆಗ್ಬೋದು ಇದೆಲ್ಲ ಹೇಳಿದೆ ನಾನು ಆದರೂ ಇಲ್ಲ ನನಗೆ ಕತೆ ಮೇಲೆ ನಂಬಿಕೆ ಇದೆ ಅದು ದೆನ್ ಸೂಪರ್ ನಾನು ಅದನ್ನು ಒಪ್ಕೊಳ್ಳೇಬೇಕು ಅದರಿಂದ ಮಾಡ್ತೀನಿ ಅಂತ ಹೇಳಿದೆ ಅದೇ ರೀತಿ ಭಾಳ ಚೆನ್ನಾಗಿ ನನಗೆ ನಮ್ಮ ಗೋಪಾಲ್ ಅವರಿಗೆ ಭಾಳ ಸಪೋರ್ಟ್ ಮಾಡಿದ ನಾನು ರಿಕ್ವೆಸ್ಟ್ ನಾನು ನಾನು ಗೋಪಾಲ್ ಅವರಿಬ್ರು ಕೆಲವು ಟೆಕ್ನಿಷಿಯನ್ಸ್ನ ನಾವು ರಿಕ್ವೆಸ್ಟ್ ಮಾಡಿದ್ವಿ ನಮ್ಮ ಕ್ಯಾಮ್ರಾಮನ್ ಇರ್ಬೋದು ಈ ಸಿನಿಮಾಗೆ ಆಲ್ರೆಡಿ ಸುಮಾರು ಸಿನಿಮಾ ಮಾಡಿದವರು ಜೊತೆಗೆ ನಮ್ಮ ಸತೀಶ್ ಆರ್ಯನು ಭಾಳ ಸಪೋರ್ಟ್ ಮಾಡಿದ್ದಾರೆ ಎಲ್ಲದಕ್ಕಿಂತ ಹೆಚ್ಚಾಗಿ ಈಗ ನಮ್ಮ ಗೋಪಾಲ್ ಅವ್ರು ಹೇಳಿದಾಗೆ ನಮ್ಮ ರಾಜುಗೌಡರು ಈ ಸಿನಿಮಾಗೆ ಮೊದಲನೇ ದಿನದಿಂದ ಕೊನೆಯವರೆಗೂ ಶೂಟಿಂಗ್ ಟೈಮಲ್ಲೂ ಎಲ್ಲ ಥರದಲ್ಲೂ ಭಾಳ ಇದಾಗಿ ಸಪೋರ್ಟ್ ಮಾಡಿದ್ದಾರೆ ಅವ್ರಿಗೂ ನಾನು ಇವ್ರಿಗೆಲ್ಲರಿಗೂ ಥ್ಯಾಂಕ್ಸ್ ಹೇಳಬೇಕು ಎಸ್ಪೆಷಲಿ ನಮ್ಮ ಮಂಜು ಎಲ್ಲ ಜೊತೆಗೆ ಉಟ್ಕೊಂಡು ಈ ಸಿನಿಮಾಲಿ ಈ ಸಿನಿಮಾ ಶೂಟಿಂಗ್ ವರ್ಷದಿಂದ ಮಾಡಬೇಕಾದ್ರೆ ಸೂಪರ್ ಸ್ಟಾರ್ ನಮ್ಮ ಜಿ ಜಿ ಅಂಥ ಟೈಮಲ್ಲೂ ನಮ್ಮ ಜಿ ಜಿ ಪಾಪ ಹೇಳಿದಾಗ ಯಾಕಂದರೆ ಈ ಸಿನಿಮಾಗೆ ಇಪ್ಪತ್ತೈದು ದಿನ ಶೂಟಿಂಗ್ ಮಾಡೋದಕ್ಕಿಂತ ಅದು ಮಧ್ಯ ಮಧ್ಯದಲ್ಲಿ ಕರೆಕ್ಟಾಗಿ ಮಳೆಗಳು ಬರ್ತಿತ್ತು ಇದೆಲ್ಲ ಇತ್ತು ಕೆಲವು ದಿನ ಶೂಟಿಂಗ್ ನಿಲ್ಲದು ಅದೆಲ್ಲ ಅಷ್ಟು ಬ್ಯುಸಿ ಇದ್ದರೂ ಜಿ ಜಿ ಟೇ ಡೇಟ್ ಕೊಟ್ಟು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾನೆ ಅವನಿಗೂ ಥ್ಯಾಂಕ್ಸ್ ಹೇಳ್ತೀನಿ ಇನ್ನು ಈ ಸಿನಿಮಾದಲ್ಲಿ ಹೊಸ್ಬಾ ವಿಲನ್ ಸಚ್ಚಿ ಭಾಳ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ ನಿಮಗೆ ಖಂಡಿತವಾಗಿ ಇಂಡಸ್ಟ್ರಿಗೆ ಒಬ್ಬ ಒಳ್ಳೆ ವಿಲನ್ ಅನ್ನೋ ಥರ ಇಷ್ಟ ಆಗುತ್ತೆ ಅಷ್ಟು ಚೆನ್ನಾಗೆ ಎರಡು ಮೂರು ಥರ ವೆ ವೇರಿಯೇಷನ್ಸ್ ಬರುತ್ತೆ ಅವನ ಕ್ಯಾರೆಕ್ಟ್ರಲ್ಲಿ ಅವನು ಮಾಡಿದ್ದಾನೆ ಇನ್ನು ಇದರಲ್ಲಿ ಈಗ ಒಬ್ಬರು ಕೇಳಿದ್ರು ಅವಧೂತರ ಪಾತ್ರ ಅನ್ನೋದು ನಮ್ಮ ಪ್ರಭುರಾಜ್ ಮಾಡಿದ್ದಾನೆ ಭಾಳ ಚೆನ್ನಾಗೇ ಇಷ್ಟ ಆಗುತ್ತೆ ಅದು ಯಾರು ಅವಧೂತ್ರ ಇದ್ದಾರೋ ಅವರ ಒಂದು ಹಾವಭಾವನ ಚೆನ್ನಾಗಿ ಅಬ್ಸರ್ವ್ ಮಾಡಿ ಅದಕ್ಕೆ ತಕ್ಕಾಗೆ ಮಾಡಿ ಇದು ಸಿನಿಮಾದಲ್ಲಿ ಒಂದು ಒಳ್ಳೆ ಮೆಸೇಜ್ ಕೊಡೋವಂಥ ಒಂದು ಪಾತ್ರ ಅಂತ ಅವನು ಚೆನ್ನಾಗಿ ಮಾಡಿದ್ದಾನೆ ಎಂಟೈರ್ ಆಮೇಲೆ ನಮ್ಮ ಸುರೇಖಾ ಅವರಾಗಿರ್ಬೋದು ಆಮೇಲೆ ಜ್ಯೋತಿ ಅವರು ಎಲ್ಲರೂ ಇದರಲ್ಲಿ ಮಾಡಿದ್ದಾರೆ ಎಸ್ಪೆಷಲಿ ನಮ್ಮ ಗಿರಿಜಮ್ಮ ನನ್ನ ತಾಯಿ ಪಾತ್ರ ಮಾಡಿದ್ದಾರೆ ಸಹ ಸ್ಲಂಬಾಲಲ್ಲಿ ನನ್ನ ತಾಯಿ ಪಾತ್ರ ಮಾಡಿದರು ಅವರು ಮಾಡಿದ್ದಾರೆ ಆಮೇಲೆ ಶೈಲಶ್ರೀ ಸುದರ್ಶನ್ ಮೇಡಮ್ ಅವರೂ ಮಾಡಿದ್ದಾರೆ ಟೋಟಲಾಗೆ ಸಿನಿಮಾ ಎಂಟೈರು ಹೋಲ್ ಅಂಡ್ ಸೋಲ್ ಅಂದರೆ ಗೋಪಾಲ್ ಯಾಕಂದರೆ ಒಂದು ಲಿರಿಕ್ ಇರ್ಬೋದು ಡೈಲಾಗ್ಸ್ ಇರ್ಬೋದು ನಾವು ವ್ಯಸ್ನಾರನ್ ನೋಡಿದ್ವಿ ಆ ಥರ ಫುಲ್ಲು ಫುಲ್ ಆ್ಯಂಡ್ ಫುಲ್ ಫುಲ್ ಫ್ರೆಡ್ಜ್ ಒಬ್ಬರೇ ಮಾಡೋದು ಅಂತ ಆ ರೀತಿಲಿ ನಾನು ಈ ಸಿನಿಮಾದಲ್ಲಿ ಗೋಪಾಲ್ ಅವ್ರದ್ದು ಖಂಡಿತ ಗೆಲ್ತಾರೆ ಅಂತ ಅಂದ್ಕೊಂಡು ಈ ಸಿನಿಮಾ ಇದಕ್ಕೆ ತಮ್ಮ ಸಪೋರ್ಟ್ ಎಲ್ಲ ಇರಬೇಕು ಕರೆಕ್ಟ್ ಟೈಮಲ್ಲಿ ರಿಲೀಸ್ ಆಗಬೇಕು ಈ ಮಂತ್ ಎಂಡಲ್ಲಿ ರಿಲೀಸ್ ಮಾಡ್ತಿದ್ದಾರೆ ದಯವಿಟ್ಟು ಈ ಸಿನಿಮಾ ಬಗ್ಗೆ ಒಂಚೂರು ಗಮನ ಕೊಟ್ಟು ಸಪೋರ್ಟ್ ಮಾಡಿದ್ರೆ ಭಾಳ ಹೆಲ್ಪ್ ಆಗುತ್ತೆ ಥ್ಯಾಂಕ್ ಯು ಪತ್ರಕರ್ತ ಮಿತ್ರರಿಗೆ ಸ್ವಾಗತ ನಿಜವಾಗ್ಲೂ ಒಂದು ಅತ್ಯದ್ಭುತವಾದ ಒಂದು ವಿಚಾರನ ಸಮಾಜಕ್ಕೆ ಕೊಡೋಕೆ ಕೊರಟಂಥ ಗೋಪಾಲ್ ಮತ್ತು ಟೀಮ್ ಸತೀಶ್ ಆರ್ಯನ್ ನನಗೆ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದ ಸ್ನೇಹಿತರು ಸತೀಶ್ ಆರ್ಯನೂ ಗೋಪಾಲ್ ಒಂದಿನ ಬಂದರು ಸರ್ ಹಿಂಗೊಂದು ಸಿನಿಮಾ ಮಾಡ್ತಾ ಇದ್ದೀವಿ ನಿಮ್ಗೆ ಸಹಕಾರ ಬೇಕು ಅಂದರು ಸಿನಿಮಾ ಸಾಕಷ್ಟು ಬರ್ತಾ ಇದ್ದಾವೆ ಸಾಕಷ್ಟು ಹೋಗ್ತಾ ಇದ್ದಾವೆ ಇದ್ರ ಮಧ್ಯೆ ಯಾವ ರೀತಿ ಸಿನಿಮಾ ಮಾಡಲಿಕ್ಕೆ ಹೊರಟಿದ್ದೀರಿ ಅಂತ ನಾನು ಒಂದು ಕಾನ್ಸೆಪ್ಟ್ ಕೇಳಿದೆ ಅವ್ರು ಹೇಳ್ದಂಥ ಒಂದು ಕಾನ್ಸೆಪ್ಟು ನಾವಿಲ್ಲೇನು ಇಷ್ಟು ಜನ ಕೂತಿದ್ದೀವಲ್ಲ ಪ್ರತಿಯೊಬ್ಬರ ಬದುಕಿನಲ್ಲೂ ಒಂದಿನ ನಡೆದು ಹೋಗುವಂಥ ಒಂದು ಘಟನೆ ನಾವು ಒಂದು ಸಿನಿಮಾ ನೋಡಲಿಕ್ಕೆ ಹೋದಾಗ ಬಯಸೋದೇನೆಂದರೆ ಸಿನಿಮಾದಲ್ಲಿ ನೋಡ್ತಾ ಕ್ಯಾರೆಕ್ಟರ್ಗಳು ನೋಡ್ತಾ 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 ಕ್ಯಾರೆಕ್ಟ್ರೊಳಗೆ ಯಾರನ್ನೋ ನಮ್ಮ ಸ್ನೇಹಿತನೋ ನನ್ನ ತಂದೆನೋ ನನ್ನ ತಾಯಿನೋ ನನ್ನ ಬಳಗನ ಹುಡುಕೋವಂಥ ಒಂದು ಪ್ರಯತ್ನ ಮಾಡ್ತೀವಿ ಖಂಡಿತವಾಗ್ಲೂ ಆ ಹುಡುಕುವಂಥ ಪ್ರಯತ್ನದಲ್ಲಿ ನಿಮಗೆ ಸಾಕಾರ ಸಿಕ್ಕೇ ಸಿಗುತ್ತೆ ನೀವು ಹುಡುಕ್ತಂಥ ಒಂದು ಕ್ಯಾರೆಕ್ಟರು ಆ ಸಿನಿಮಾದಲ್ಲಿ ಕಂಡೇ ಕಾಣುತ್ತೆ ನಿಮ್ಮ ಮನಸ್ಸಿಗೆ ಇಷ್ಟ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾಯಿದ್ದೀನಿ ಯಾಕೆಂದರೆ ಆ ಸಿನಿಮಾ ಅಂದಿದ ತಕ್ಷಣ ಪ್ರತಿಯೊಬ್ಬರ ಜೀವನದಲ್ಲಿ ತಪ್ಪು ಮಾಡದೇ ಇರೋರು ಯಾರೂ ಇಲ್ಲ ಗಾಂಧೀಜಿಯವರು ಕೂಡ ಎಲ್ಲ ಒಂದು ಕಡೆ ಹೇಳ್ತಾರೆ ನಾನು ಮಾಡಿದ ತಪ್ಪಿಗೆ ನಾನು ಶಿಕ್ಷೆ ಅನುಭವಿಸಿದ್ದೀನಿ ಅಂತ ಸೊ ಹಾಗಿದ್ದಾಗ ಅಂತ ಒಂದು ತಪ್ಪುಗಳು ಗೊತ್ತಿದ್ದೇನೋ ಗೊತ್ತಿಲ್ದೇನೋ ಮಾಡುವಂಥ ಒಂದು ತಪ್ಪುಗಳನ್ನ ಒಂದು ತಿದ್ಕೊಳ್ಲಿಕ್ಕೆ ಮತ್ತೆ ಇವತ್ತು ಕಮರ್ಷಿಯಲ್ ಯುಗ ನಾವು ಒಂದು ಸಿನಿಮಾ ಅಂದ ತಕ್ಷಣ ಬೇರೆ ಬೇರೆ ಆಯಾಮದಗಳನ್ನು ನೋಡೋಕೆ ಪ್ರಯತ್ನ ಮಾಡ್ತೀವಿ ಆದರೆ ಬದುಕಿನ ಆಯಾಮನ ಕಟ್ಕೊಡೋ ಒಂದು ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ ಮೊದಲನೇದಾಗಿ ಈ ತಂಡದ ಕೇಳಿ ನಮ್ಮ ನಿರ್ದೇಶಕರು ಮತ್ತು ನಿರ್ಮಾಪಕರಾದಂತಹ ಗೋಪಾಲ್ ಸರ್ಗೆ ಹಾಗೂ ನಮ್ಮ ರಾಜಗೌಡರು ಸರ್ಗೆ ಧರ್ಮ ಸರ್ಗೆ ನಾನು ಥ್ಯಾಂಕ್ಸ್ ಅಂತ ಹೇಳ್ತೀನಿ ಯಾಕೆಂದರೆ ಈ ಸಿನಿಮಾಗೆ ಧರ್ಮ ಸರ್ ಇದ್ದಾರೆ ಮತ್ತು ಗೋಪಾಲ್ ಸರ್ ಇದ್ದಾರೆ ಅವರು ಯಾರನ್ನು ಬೇಕಾದರೂ ಮ್ಯೂಸಿಕ್ ಧರ್ಮ ಸರ್ ಹೇಳಿದರೆ ಯಾರು ಬೇಕಾದ್ರೂ ಹಾಕ್ಬೋದಾಗಿತ್ತು ಆದರೆ ನನಗೆ ರೆಫರ್ ಮಾಡಿ ಚೆನ್ನಾಗಿ ಮಾಡಿ ನೀವು ಅಂತ ನನಗೆ ಹು ಹುರುಪು ತುಂಬಿ ಮಾಡಿದಂತಹ ಒಂದು ಸಿನಿಮಾ ಇದು ಸಿನ್ಮಾದಲ್ಲಿ ಹಾಡುಗಳು ಇರಲಿಲ್ಲ ಫಸ್ಟು ಮಾ ಹಾಡುಗಳು ವಿತೌಟ್ ಫಸ್ಟು ನಾವು ತಾಂಡವ ಅಂತ ಒಂದು ಪಿಕ್ಚರ್ ಮಾಡೋದು ಅದರಲ್ಲಿ ಹಾಡು ಮಾಡಿದರು ಸರ್ ಈ ಸಿನಿಮಾದಲ್ಲಿ ಹಾಡಿಲ್ದೇ ಮಾಡೋಣ ಅಂತ ಹೇಳಿ ಶುರು ಮಾಡಿದಂತಹ ಪಿಚ್ಚರು ತುಂಬ ಅದ್ಭುತವಾಗಿತ್ತು ತುಂಬ ತುಂಬ ಚಾಲೆಂಜಿಂಗ್ ಆಗಿತ್ತು ಇದು ಆರ್ ಆರ್ ಮಾಡಬೇಕಂದ್ರೆ ಏನು ತುಂಬ ಒಂದೊಂದ್ಸಲಿ ಬ್ಲ್ಯಾಂಕ್ ಆಗಿ ಹೋಗ್ತಾ ಇದ್ದೆ ನಾನು ಏನು ಮಾಡೋಣ ಏನು ಹೇಗೆ ಮಾಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ ಯಾಕೆಂದರೆ ಸಿನಿಮಾ ಆ ಲೆವೆಲ್ಗೆ ಟ್ವಿಸ್ಟು ಅಂಡ್ ಅಂಥ ಸನ್ನಿವೇಶಗಳು ಚಿತ್ರೀಕರಿಸಿದ್ದಾರೆ ಮೊದಲೇ ಡೈರೆಕ್ಟರ್ ಸರ್ ಆಗಲೇ ಹೇಳಿದಂಗೆ ಸಿನಿಮಾ ಬಗ್ಗೆ ಮನುಷ್ಯನ ಜೀವನದಲ್ಲಿ ನಡೆಯುವಂತಹ ಹಲವಾರು ಘಟನೆಗಳನ್ನ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ ಮಾಡಿದೀವಿ ತುಂಬಾ ಅದ್ಭುತವಾಗಿ ಬಂದಿದೆ ಅದಾದ್ಮೇಲೆ ಒಂದು ಲಾಸ್ಟ್ ಅಲ್ಲಿ ಒಂದು ಚೇಜಿಂಗ್ ಇದರಲ್ಲಿ ಒಂದು ಪಿಟ್ ತರ ಒಂದು ಸಾಂಗ್ ಮಾಡಿದ್ವಿ ಆದ್ಮೇಲೆ ಅದನ್ನು ಒಂದು ಸಾಂಗ್ ತರ ಮಾಡಿ ಅದನ್ನು ರಿಲೀಸ್ ಮಾಡಿದೀವಿ ಹಾಗೆ ಈಗ ಆಲ್ರೆಡಿ ನಮ್ದು ಟೀಸರ್ ಕೂಡ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಈ ಸಿನಿಮಾಗೆ ತಮ್ಮೆಲ್ಲರ ಸಪೋರ್ಟ್ ಮತ್ತೆ ಆಶೀರ್ವಾದ ಬೇಕು ಅಂತ ಧರ್ಮಣ್ಣ ಕೇಳ್ತೀನಿ ಜಿ ಜಿ ತುಂಬ ಬಿಜಿ ಇದ್ದರು ಬಂದು ಮಾಡಿಕೊಟ್ರು ತುಂಬ ಬ್ಯಿ ಇದ್ದರು ಬಂದು ಮಾಡಿಕೊಟ್ರು ಅಂತ ದಯವಿಟ್ಟು ಅವ್ರು ಬಾಯಾರಿಕೆಯಿಂದ ನಾನು ಮುಂದೆ ಹಂಗೆ ಎದುಗುಡ್ಲಿ ಅಂತ ಬೇಡ್ಕೊಳ್ತಾ ಇದ್ದೀನಿ ಯಾವಾಗಲೂ ಬ್ಯಿ ಇರಲಿ ಅಂತ ಹಾಗೆ ದನಮಣ್ಣ ಹೇಳಿದರು ಮಾತಾಡ್ತಾ ಸೂಪರ್ ಸ್ಟಾರು ಸೂಪರ್ ಸ್ಟಾರು ಅಂತೇಳ್ಬಿಟ್ಟು ಅದು ಎದುರುಗಡೆ ಒಬ್ಬ ಚಿಕ್ಕ ಕಲಾವಿದನಿಗೂ ಸೂಪರ್ ಸ್ಟಾರ್ ಅಂತ ಒಂದು ಬೆಲೆ ಕೊಡುವಂಥ ಒಂದು ಗೌರವ ಹೃದಯ ಇದೆಯಲ್ಲ ಅದು ಅವ್ರ ದೊಡ್ಡ ಗುಣನೇ ಹೊರ್ತು ಎದುರುಗಡೆ ಇರೋರು ನಾವುಗಳು ಸೂಪರ್ ಸ್ಟಾರ್ ಅಲ್ಲ ಅದು ಸೊ ಅವ್ರು ಯಾವತ್ತಲೂ ಆ ಗುಣದಲ್ಲಿ ಸೂಪರ್ ಸ್ಟಾರ್ ಆಗಿರ್ತಾರೆ ಸೊ ಹಾಗಾಗಿ ನಾನು ಅವರಿಗೆ ಕೃತಜ್ಞತೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಅವ್ರ ಜೊತೆ ಮಾಡುವಾಗ ಹಿರಿಯ ಕಲಾವಿದರಾಗಿರ್ತಕ್ಕಂಥ ಇವರು ರಾಜ್ ಕಿಶೋರ್ ಸರ್ ರವಿ ಕಿಶೋರ್ ಸರ್ ಇರ್ಬೋದು ಆಮೇಲೆ ಎಲ್ಲ ಕಲಾವಿದರು ಇರ್ಬೋದು ಎಷ್ಟು ಚೆನ್ನಾಗಿ ನಮ್ಮನ್ನು ಮೆಂಟ್ ಮಾಡಿ ಜೊತೆಗೆ ನಾವು ಕೂಡ ನಿಮ್ಮಂತೆಯೇ ಕಲಾವಿದರಪ್ಪ ಮಾಡಿ ಅಂತ ಏನಾದರೂ ನಾವು ಹೇಳಿದರೆ ಅಥವಾ ಇದ್ರೂ ಕೂಡ ಏನಾದರೂ ಹೇಳಿ ಅಂತ ನಮಗೆ ಪ್ರೋತ್ಸಾಹ ಮಾಡಿ ಏನಾದರೂ ಇಂಪ್ರೂವೈಝೇಷನ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಈ ಸಿನಿಮಾದಲ್ಲಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಸೊ ಸರ್ ಕೇಳ್ತಾ ಇದ್ದರು ಟ್ರೈಲರ್ ನೋಡಿದ ತಕ್ಷಣ ಜಗದೀಶ್ ಸರ್ ಸೊ ಒಂದು ಎರಡು ನಿಮಿಷದಲ್ಲಿ ಏನಪ್ಪ ಮನುಷ್ಯನ ಜೀವನ ಹಿಂಗೆ ಪ್ಲೇಟ್ ತಿರುವಾಗ್ತಂಗೆ ತಂಗ ತಿರು ಬಿಡಿದಾರಲ್ಲ ಅಂತ ಹೇಳ್ಬಿಟ್ಟು ಅಂದರೆ ಇಡೀ ಟ್ರೈಲರನ್ನು ನೋಡಿದಾಗ ಒಂದು ವಿಷಯ ನಮಗೆ ಮಂದಟ್ಟಾಗುತ್ತೆ ಸೊ ಒಂದು ಏನೋ ವಿಷಯ ಹೇಳಕ್ಕೆ ಹೊರಟಿದ್ದಾರೆ ಅಂತ ಇಡೀ ಸಿನಿಮಾದಲ್ಲ ಇಡೀ ಸಿನಿಮಾದ ಆಶಯ ಅದೇ ಆಗಿರುತ್ತೆ ನಾವು ಇಡೀ ಸಿನಿಮಾವನ್ನು ನೋಡಿದಾಗ ಏನಾದರೂ ಒಂದು ಮನುಷ್ಯನಿಗೆ ತಟ್ಟಬೇಕು ನೋಡಿದವ್ರಿಗೆ ತಟ್ಟಬೇಕು ಆಗಲೇ ಥಿಯೇಟ್ರಿಗೆ ಬರೋದಕ್ಕೆ ಸಾಧ್ಯತೆ ಅಂತ ಸೊ ಸಿನಿಮಾದ ಮೂಲಕನೇ ಯಾಕೆ ಮೆಸೇಜ್ ಹೇಳಬೇಕು ಅಂದರೆ ಅದು ಎಂಟರ್ಟೈನ್ ಆಂಗಿರುತ್ತೆ ನೋಡ್ತಾ ನೋಡ್ತಾ ಖುಷಿ ಪಡ್ತಾ ಪಡ್ತಾನೆ ಏನೋ ಒಂದು ತಿಳ್ಕೊಳ್ತೀವಿ ಅನ್ನೋ ಉದ್ದೇಶ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ ಸಿನಿಮಾ ನೀವೆಲ್ಲ ಟ್ರೈಲರ್ ನೋಡಿದ್ರಿ ಖುಷಿ ಪಟ್ಟಿದ್ದೀರಿ ಸೊ ನನಗೂ ಕೂಡ ಒಂದು ಒಳ್ಳೆಯ ಪಾತ್ರ ಕೊಟ್ಟಿದ್ದಾರೆ ಸೊ ನಾನು ಕೂಡ ಚೆನ್ನಾಗಿ ಮಾಡಿದ್ದೀನಿ ಅಂತ ಹೇಳಿದರು ಯಾಕಂದರೆ ಫಸ್ಟ್ ರಿಯಾಕ್ಷನ್ನೇ ಟೆಕ್ನಿಷಿಯನ್ಸಿಗೆ ಇಷ್ಟ ಆಗಬೇಕು ನಾವು ಮಾಡಿರೋದು ಚೆನ್ನಾಗಿ ಅಂತ ಹೇಳ್ಬಿಟ್ಟು ಪ್ರೇಕ್ಷಕರು ನಂತರ ಹೋಗುತ್ತೆ ಸೊ ಡೈರೆಕ್ಟ್ರಿಗೆ ಖುಷಿಯಾಗಿದೆ ಮ್ಯೂಸಿಕ್ ಡೈರೆಕ್ಟ್ರಿಗೆ ಖುಷಿಯಾಗಿದೆ ಕ್ಯಾಮ್ರಾಮು ಖುಷಿಯಾಗಿದೆ ಸೊ ಇದೆಲ್ಲ ಖುಷಿ ಪಟ್ಟಿದ್ದಾರೆ ಅಂದಮೇಲೆ ನನಗೂ ಕೂಡ ಖುಷಿ ಆಗ್ತಾಯಿದೆ ಯಾಕಂದರೆ ನನಗೆ ಒಂದು ಭರವಸೆ ಬಂದಿದೆ ನಾನು ಚೆನ್ನಾಗಿ ಮಾಡಿದ್ದೀನಿ ಕಾಮಿಡಿ ವರ್ಕೌಟ್ ಆಗಿದೆ ಅಂದ್ರಲ್ಲ ಅಷ್ಟೇ ಸಾಕು ನನಗೆ ಕಾಮಿಡಿ ವರ್ಕೌಟ್ ಆಗಿದೆ ಅಂದರೆ ನಾನು ಮಾಡಿರೋದಲ್ಲ ಸೊ ಅವರು ಸ್ಕ್ರಿಪ್ಟಲ್ಲಿ ಏನು ಅಂದ್ಕೊಂಡಿದ್ದರೋ ಇದನ್ನು ಮಾಡಿಸ್ಬೇಕು ಅಂತ ಅದನ್ನು ತೆರೆ ಮೇಲೆ ತರೋದಕ್ಕೆ ಸಕ್ಸಸ್ ಆಗಿದ್ದಾರೆ ಅಂತ ಅನ್ಕೋತಾ ಇದ್ದೀನಿ ಸೊ ಇಡೀ ಸಿನಿಮಾ ಇವುಗಳು ಎಲ್ಲ ನೋಡಿದಾಗೆ ಕರ್ಮ ಮತ್ತು ಧರ್ಮದ ಮೇಲೆ ನಿಂತಿದೆ ಇಡೀ ಸಿನಿಮಾದ ಕಂಟೆಂಟು ಧರ್ಮ ಹಾಗಾಗಿ ಈ ಧರ್ಮ ಜನಗಳಿಗೆ ಯಾವತ್ತೂ ಹತ್ರ ಆಗುತ್ತೆ ಅನ್ನೋದಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಿನಿಮಾದಲ್ಲಿ ನಾನು ಒಂದು ಭಾಗ ಆಗಿದ್ದು ಭಾಳ ಖುಷಿ ಸೊ ಇದನ್ನು ಈಗ ಪ್ರೇಕ್ಷಕರ ಮತ್ತು ಪ್ರೇಕ್ಷಕ ತಂದೆ ತಾಯಿಗಳ ಮಡಿಲಿಗೆ ಆಗ್ತಾಯಿದ್ವಿ ಅವ್ರಿಗೆ ಬಿಟ್ಟ ವಿಚಾರ ಧನ್ಯವಾದ ಖುಷಿ ಅಂತ